ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆ ತಲ್ಲೂರ್ ದ್ವಿಭಾಷಾ ಮಾಧ್ಯಮದ ನಾಲ್ಕನೇ ತರಗತಿಯ ನಾಲ್ಕನೇ ತರಗತಿಯ ಮಕ್ಕಳಿಂದ ಬುದ್ಧಿವಂತ ರಾಮಕೃಷ್ಣನ ಆ, ನಾಟಕ ಪ್ರಾರಂಭ.
ನಮಸ್ತೆ ಮಹಾಪ್ರಭು. ನನ್ನ ಹೆಸರು ರಾಹುಲ್. ನಾನು ಕೃಷ್ಣದೇವರಾಯನ ಪಾತ್ರವನ್ನು ಮಾಡುತ್ತಿದ್ದೇನೆ. ನಾನು ಅಪೇಕ್ಷಾ. ನಾನು ತೆನಾಲಿ ರಾಮಕೃಷ್ಣನ ಪಾತ್ರವನ್ನು ಮಾಡುತ್ತಿದ್ದೇನೆ. ನಾನು ಅರ್ಪಿತಾ. ನಾನು ವಿದ್ಯಾಸಾಗರನ ಪಾತ್ರವನ್ನು ಮಾಡುತ್ತಿದ್ದೇನೆ.
ಪ್ರಾರಂಭ.
ಮಹಾಪ್ರಭು, ನಾನು ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ. ಆಸ್ಥಾನದಲ್ಲಿ ಯಾರು ವಾದ ಮಾಡಲಿಲ್ಲವೇ? ಮಹಾಪ್ರಭು, ಅಪ್ಪಣೆ ಕೊಡಿ. ಆಗಬಹುದು. ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನೂ ಇಲ್ಲವೆನ್ನುವುದು ಬೇಸರದ ಸಂಗತಿ. ಈ ವಿಷಯ ನನಗೆ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಾನೇ ಇರಲಿಲ್ಲ. ಇಷ್ಟು ಬೇಗನೆ ನೀವು ಈ ತೀರ್ಮಾನಕ್ಕೆ ಬರಬೇಡಿ. ನೀವು ಯಾರು? ನಾನು ಒಂದೆರಡು ಗ್ರಂಥವನ್ನು ಬರೆದಿದ್ದೇನೆ. ನನ್ನನ್ನು ತೆನಾಲಿ ರಾಮಕೃಷ್ಣ ಅನ್ನುತ್ತಾರೆ. ಹೌದೇನು? ನಾನು ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ. ಬುದ್ಧಿ ಚಾತುರ್ಯಕ್ಕಿಂತ ಆಳವಾದ ಅಧ್ಯಯನ ಮಾಡುವವರು ಮಾತ್ರ ನನ್ನೊಡನೆ ವಾದ ಮಾಡಲು ಸಾಧ್ಯ. ಅದು ನನಗೂ ತಿಳಿದಿದೆ. ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ? ನಿಮಗೆ ಇಷ್ಟವಾದ ಯಾವುದೇ ಸಂಸ್ಕೃತ ಗ್ರಂಥವಾಗಬಹುದು. ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಾವು ಇಲ್ಲಿ ಸಭೆ ಕೂಡೋಣ. ಆಯಿತು. ನಮಸ್ತೆ.
ಮರುದಿನ.
ನಮಸ್ತೆ ಪ್ರಭು. ನಮಸ್ತೆ ಪ್ರಭು.
ಹ್ಞೂ
ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ. ನಾನು ಸಿದ್ಧ. ಪ್ರಾರಂಭಿಸೋಣ. ಆಗಲಿ. ವಾದಕ್ಕೆ ಯಾವುದೇ ಗ್ರಂಥವನ್ನು ಆರಿಸಿಕೊಳ್ಳಬಹುದೆಂದು ತಾವು ಹೇಳಿದ್ದೀರಿ. ಹೌದು, ಯಾವುದೇ ಗ್ರಂಥ ಆರಿಸಿಕೊಳ್ಳಬಹುದು. ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ. ತಿಲಕಾಷ್ಟ ಅದು ಅದು ಏಕೆ ನಿಮಗೆ ತಿಲಕಾಷ್ಟ ಮಹಿಷ ಬಂಧನೆಂದರೆ ತಿಳಿದಿಲ್ಲವೇ? ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ಇದೊಂದು ಹೇಗೆ ನನ್ನ ಕಣ್ಣು ತಪ್ಪಿಸಿಕೊಂಡಿತು? ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ವಾದವನ್ನು ನಾಳೆ ಆರಂಭಿಸಲು ಅಪ್ಪಣೆ ಕೊಡಿ. ಆಗಬಹುದು. ನಮಸ್ತೆ ಮಹಾಪ್ರಭು.
ಹಾಂ ಹ್ಞೂ ಹ್ಞೂ.
ಎಲ್ಲಿ ವಿದ್ಯಾಸಾಗರ ಪಂಡಿತರೇ? ಪಂಡಿತ ಕಾಣುತ್ತಿಲ್ಲ. ಕಾಣುತ್ತಿಲ್ಲ ವಿದ್ಯಾಸಾಗರನು. ಸೈನಿಕರೇ ಬನ್ನಿ, ವಿದ್ಯಾಸಾಗರನನ್ನು ಕರೆದುಕೊಂಡು ಬನ್ನಿ. ಪ್ರಭುಗಳೇ, ವಿದ್ಯಾಸಾಗರ ಮನೆಯಲ್ಲಿಲ್ಲ. ಅವನು ರಾತ್ರೋರಾತ್ರಿ ಅಲ್ಲಿಂದ ಪಲಾಯನ ಮಾಡಿದ್ದಾನೆ. ಅಯ್ಯೋ,
ಹ್ಞೂ ಹಾಂ
ನಿನ್ನಿಂದ ನನ್ನ ಮರ್ಯಾದೆಯೂ ಉಳಿಯಿತು. ನಾನು ತಿಲಕಾಷ್ಟ ಮಹಿಷ ಬಂಧನ ಎಂಬ ಗ್ರಂಥವನ್ನು ಕೇಳೇ ಇಲ್ಲ. ಎಲ್ಲಿ ಕೊಡು ನೋಡೋಣ. ಇದೇನಿದು?
ಎಳ್ಳಿನ ಕಡ್ಡಿಗಳು ಅಂದರೆ ತಿಲಕಾಷ್ಟ. ಇದು ಎಳ್ಳಿನ ಕಡ್ಡಿಗಳು ಅಂದರೆ ತಿಲಕಾಷ್ಟ. ಇದು ಎಮ್ಮೆ ಕಟ್ಟುವ ಹಗ್ಗ ಅಂದರೆ ಮಹಿಷ ಬಂಧನ. ಇದೇ ತಿಲಕಾಷ್ಟ ಮಹಿಷ ಬಂಧನ. ಇದಾವುದೋ ಮಹಾಗ್ರಂಥವಿರಬೇಕೆಂದು ಹೆದರಿ ಪಾಪ ರಾಮಕೃಷ್ಣ ವಿದ್ಯಾಸಾಗರ ಓಡಿ ಹೋದನು.
ಹಾಂ
ಅಯ್ಯೋ, ಹೀಗಾಯ್ತಾ?
ಹ್ಞೂ
ಕೃಷ್ಣನಿಗೆ ರಾಮಕೃಷ್ಣನಿಗೆ.
ಹ್ಞೂ ಹಾಂ ಈಗ ಹಾಂ ರಾಮಕೃಷ್ಣ.
ನಿನ್ನಿಂದ ನನ್ನ ಮರ್ಯಾದೆ ಉಳಿಯಿತು.
ಧನ್ಯವಾದ ಪ್ರಭುಗಳೇ.